ಅವ್ರು ಡೈರಿ ಅಧ್ಯಕ್ಷರಾಗಿರುವಂಥದ್ದು ಒಂದು ವಾರನೋ 15 ದಿನ ಮುಂಚೆನೋ. ನಮ್ಮ.
ನಾನು 15 ದಿನದಿಂದ ಇನ್ನೂ ಅಧ್ಯಕ್ಷನೇ ಆಗಿಲ್ಲ, ಅವ್ರಿಗೆ ಯಾರೋ ತಪ್ಪು ಮಾಹಿತಿ ಕೊಟ್ಟವ್ರೆ. ಆದರೆ ಇಲ್ಲಿ ಯಾವುದು ಪಕ್ಷ ಬರಲ್ವಲ್ಲ, ಒಂದು ಸಂಸ್ಥೆ ರೈತಾಪಿ ವರ್ಗದ ಸಂಸ್ಥೆಗೆ ಪಕ್ಷ ಎಲ್ಲಿ ಬರ್ತದೆ? ಅವ್ರ ಶಾಸಕ ಸ್ಥಾನದಾಗ ಅವರೇ ದೊಡ್ಡಬಳ್ಳಾಪುರದಾಗ ಎಲ್ಲ ಲೀಡ್ರುಗಳನ್ನ ಕರೆದು ಯಾರನ್ನ ಹೋಗಲ್ಲ ಅಂದರೆ ಓಕೆ, ಕರೆದು ನೀವೆಲ್ಲ ಹಿಂಗೆ ಕಿತ್ತಾಡ್ಬೇಡ್ರಿ, ಒಬ್ಬರನ್ನ ಹಾಕೋಣ ಅಂತ ಹೇಳೋದಕ್ಕೆ ಏನಾಗಿದೆ ಅವರು ಹೇಳಿ. ಅವ್ರು ಮಾತಾಡಿರೋ ವಿಡಿಯೋ ನೋಡಿದೆ, ಅವರು ಕೇಂದ್ರದಲ್ಲಿ ಕುಮಾರಣ್ಣ ಇಲ್ಲ ಅಂತ ಎಲ್ಲ ತಿಳ್ಕೊಂಬಿಟ್ಟಿರ್ಬೋದು. ಅವ್ರಿಗೆ ಮನವರಿಕೆ ಮಾಡ್ಕೊತೀವಿ, ಕೇಂದ್ರದಲ್ಲಿ ಕುಮಾರಣ್ಣ ಒಂದು ಅಂಗಪಕ್ಷವಾಗಿ ಒಂದು ಮಂತ್ರಿ ಸ್ಥಾನದಾಗಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ 2 ಲಕ್ಷ ಜನದ ಪೈಕಿ ಆಯ್ಕೆ ಮಾಡಿ ಒಂದು ಶಾಸಕ ಸ್ಥಾನ ಅವ್ರಿಗೆ ಕೊಟ್ಟಿದ್ದಾರೆ. ಆ ಶಾಸಕ ಸ್ಥಾನಕ್ಕೆ ಅವ್ರು ಧಕ್ಕೆ ಬರೋ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಯಾಕೆ ಅಂದರೆ ಆವಾಗ ಅವ್ರು BJPಯಿಂದ ಗೆದ್ದಿರ್ಬೋದು. ಈಗ ಇಲ್ಲಿ ಬಮೂಲ್ ಚುನಾವಣೆ ಬಂದಿರೋದು ಒಂದು ರೈತಾಪಿ ವರ್ಗದ ಒಂದು ಸಂಸ್ಥೆ, ಅದರಲ್ಲಿ ಯಾವುದೇ ಪಕ್ಷದಿಂದ ಯಾರೇ ಕ್ಯಾಂಡಿಡೇಟ್ ಆಗ್ತೀವಿ ಅಂದರೂ ಅದು ಆಗಲ್ಲ. ಯಾಕೆಂದರೆ ಯಾರೂ ಬಿ ಫಾರಮ್ ಕೊಟ್ಟು ಚುನಾವಣೆ ಮಾಡೋದಿಲ್ಲ. ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡ್ ಮೇಲೆ BJP JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಒಂದು ಅಂಡರ್ಸ್ಟ್ಯಾಂಡ್ ಮೇಲೆ ಒಂದು ಪಕ್ಷಾಂತರದ ಮೇಲೆ ಕ್ಯಾಂಡಿಡೇಟ್ನ ಹಾಕ್ತಾರೆ ವಿನಃ ಯಾರೂ ಬಿ ಫಾರಮ್ ಕೊಟ್ಟು ಹಾಕೋದಿಲ್ಲ ಕ್ಯಾಂಡಿಡೇಟು. ಇಲ್ಲಿ ಏನು NDA ಐತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಧೀರಾಜ್ ಅವರೆಲ್ಲ ಮರ್ತಿರ್ಬೋದು, ಅವ್ರಿಗೆ ತಿರುಗಿ ಇನ್ನೊಂದ್ಕಿತ ಜ್ಞಾಪಿಸ್ತೀನಿ, ಕೇಂದ್ರದಲ್ಲಿ ಒಂದ್ಕಿತ ಮಖ ಮಾಡಿ ನೋಡಲಿ, ಕುಮಾರಸ್ವಾಮಿ ಅವರು ಅಲ್ಲಿ ಮಂತ್ರಿ ಆಗಿದ್ದಾರೆ, NDA ಐತೆ. ಇಲ್ಲಿ NDA ಇಲ್ಲ, ನಾನು BJPಯಿಂದನೇ ಬಿ ಫಾರಮ್ ಕೊಡಿಸಿ BC ಆನಂದನ ಹಾಕ್ತಾರೆ, ನಮ್ಮದೇನು ಅಭ್ಯಂತರ ಇಲ್ಲ. ನಾವು JDSಯಿಂದ ಯಾವ ಬಿ ಫಾರಮ್ಮು ಕೊಡಲ್ಲ. ಆದ್ದರಿಂದ ನಮ್ಮ JDSಯಿಂದ ಯಾರಾದರೂ ನಾವು ಪ್ರಬಲವಾಗಿ ಕಣಕ್ಕೆ ಇಳಿಸೇ ಇಳಿಸ್ತೀವಿ. ನಾನು ಆಗ್ಬೋದು, ಇನ್ನೊಬ್ಬ ಆಗ್ಬೋದು, ಒಬ್ಬರು ಇಳಿಸೇ ಇಳಿಸ್ತೀವಿ. BJP ಅವ್ರ ಹತ್ರ ಪಾಪ ದುಡ್ಡಿರ್ಬೋದು, MLA ಅವರು ಆನಂದಪ್ಪ ಅವ್ರನ್ನ ಹೊಗಳಿರ್ಬೋದು. ಆ ಹೊಗಳಿರೋದಕ್ಕೂ ನಮಗೂ ಸಂಬಂಧ ಇಲ್ಲ. ನಮಗೆ ನಮ್ಮನ್ನೇನೋ ಗೊತ್ತೇ ಇಲ್ಲ ಅಂತ ಏನೋ ಅಂದಂತೆ ದೊಡ್ಡಬಳ್ಳಾಪುರದಾಗ ಅವ್ರನ್ನ ಆಯ್ಕೆ ಮಾಡಿದ ಜನ ಕೇಳಬೇಕು. ಯಾಕೆಂದರೆ ಶಾಸಕರಿಗೆ ಹುಸ್ಕೂರ್ ಆನಂದ್ ಗೊತ್ತಿಲ್ಲ ಅನ್ನೋದ್ರ ಅರ್ಥ ಅವರೇ ಉತ್ತರ ಕೊಡಬೇಕು ಶಾಸಕರಿಗೆ, ನಾವಲ್ಲ. ಆದ್ದರಿಂದ ಶಾಸಕರು ತೀರ್ಮಾನ ಏನು ತಗೊಂಡಾರೋ ಅದಕ್ಕೆ ನಾವೇನು ಅದಕ್ಕೆ ವಿರೋಧ ವ್ಯಕ್ತಪಡಿಸಲ್ಲ. ಯಾಕೆಂದರೆ ಅವ್ರು ಹೇಳ್ತಾ ಇರೋದು BJP ಪಕ್ಷದ ಪರವಾಗಿ ಹೇಳ್ತಾರೆ. ನಾನು ಹೇಳ್ತಾ ಇರೋದು ರೈತಾಪಿ ವರ್ಗದ ಒಂದು ಬಮೂಲ್ ಸಂಸ್ಥೆ, ಇಲ್ಲಿ ಎಲೆಕ್ಷನಿಗೆ ಫೈಟ್ ಮಾಡ್ತಿರೋದು ಒಂದು ಅಣ್ಣ ತಮ್ಮಂದ್ರು ಕುಟುಂಬ. ಆ ಕುಟುಂಬದಲ್ಲಿ ಒಡಕುಂಟ್ರೆ ಉಂಟಾದರೆ ಶಾಸಕ ಸ್ಥಾನದಾಗ ಇರೋರು ಅವರು ಕುಂಡ್ರಿಸಿ ಬಗೆಹರಿಸ್ಬೇಕಾಗಿರೋದು ಅವ್ರ ಕರ್ತವ್ಯ. ಇಲ್ಲ ನಾನು ಬಗೆಹರಿಸಿದ್ರೆ ಮುಂದೆ ನನಗೆ MLAಗೆ ಎಫೆಕ್ಟ್ ಆಗ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಅಣ್ತಮ್ಮತನದಲ್ಲಿ ಒಡಕುಂಟು ಮಾಡಿದರೆ ಅವ್ರ ಅಭಿಪ್ರಾಯ, ನಾನು ಅದನ್ನೇನು ಕ್ವಶನ್ ಮಾಡಲ್ಲ. ಮುಂದೆ ಯಾವ ರೀತಿ ಬರ್ತದೆ, ನಾನು ಮಾತ್ರ ನಮ್ಮ ಡೈರಿ ಸಂಸ್ಥೆಗೆ ಒಂದೇ ಅಭ್ಯರ್ಥಿನಾಗಬೇಕು, ಎಲ್ಲರನ್ನೂ ಒಗ್ಗೂಡಿಸ್ಬೇಕು ಅನ್ನೋದೇ ನನ್ನ ಮನೋಭಾವ. ಅದಕ್ಕೆ ನಾನು ಶತಾಯಗತಾಯ ಪ್ರಯತ್ನ ಮಾಡ್ತೀನಿ ಲಾಸ್ಟಿನವರೆಗೂ.